ಮೊದ್ಲಕಿನ ಕೆಲಸ ಬಿಡ್ಸು.
ಅವ್ರನ್ನ ಕೆಲಸ ಬಿಡಿಸ್ಬೇಕತ್ತಿ? ಏ, ನಿಮ್ಗೆ ಅವ್ರಿಗೆ ಆಗ ಬರಲ್ಲ ಅಂದ್ರೆ ನನಗೆ ಹಂಗೇನಿಲ್ಲಪ್ಪ, ನನಗೆ ಆಗ ಬರ್ತಾರ. ಆಮೇಲೆ ನಮ್ಮ ಜೊತೆಗೆ ಏನು ಅವ್ರು ಹಂಗೆ ನಡ್ಕೊಂಡಿಲ್ಲ, ನಂಗೇನೋ ಚಲೋ ಅನಿಸ್ತಾರಪ್ಪ. ನಂಗೆ ಕೆಲಸ ಬಿಡಿಸಿದ್ರೆ ಏನು ಅರ್ಥ ಇಲ್ಲ ಅಂತ ಅನ್ನಿಸ್ತಾ ಐತಿ. ಅತ್ತಿ, ಸುಮ್ಮನೆ ಇರತ್ತಿ. ಅವ್ರು ಎಲ್ಲ ಬಿಟ್ಟು ಅದ್ಯಾಕೆ ಹಂಗೆ ಮಾಡ್ತಾರ, ಗುಳಿಗೆ ಹಾಕಿದ್ನೆ ಮಾಡಿದ್ನೆ ಅಂತೇಳಿ?
ಇಲ್ಲ, ಏನ ಮಾಡ್ಯಾಳ, ಎಡವಟ್ಟಂತ್ರು ಮಾಡಿದ್ದು ನಿಜ. ನಾ ಹೇಳ್ತೇನಲ್ಲ, ಆಕಿ ನನ್ನ ಕೊಲ್ಬೇಕಂತಾನೆ ಮಾಡಿದ್ಲ ಏನು ಯಾರಿಗೆ ಗೊತ್ತು. ದೇವ್ರ ಅಷ್ಟ್ರಾಗ ತಪ್ಪಿಸ್ಕೊಂಡೆ, ನನ್ಗೆ ಗೊತ್ತನ.
ಅಯ್ಯೋ ದೇವ್ರೇ. ಅವ್ವ, ಅಪ್ಪ ಎಲ್ಲಿ? ನಿಮ್ಮಪ್ಪನ ಯಾಕ? ಅವ್ರ ಆಫೀಸ್ಗೆ ಹೋಗ್ಯಾರ. ಅದೇನ ಅರವಿಂದ ಎಂತದ ಯಾರ ಬಂದಾರ ಮಾತಾಡಕ, ಬಾಪ ನೀನ ಅಂತ ಕರ್ದ, ಹಂಗಾಗಿ ಅಲ್ಲಿ ಹೋಗ್ಯಾರ. ಈಕ ಏನಾರ ಭಾಳ ಅರ್ಜೆಂಟ್ ಇತ್ತನ್ ಮಾತಾಡೋದು? ಅರ್ಜೆಂಟ್ ಏನಿಲ್ಲ, ಸ್ವಲ್ಪ ಮಾತಾಡೋದಿತ್ತು ಅದೇ ಅಂಗಡಿ ಸಲಾಗ ಅಷ್ಟೇ, ಮತ್ತೇನಿಲ್ಲ. ಸರಿ, ನಾನು ಅಪ್ಪ ಬಂದಾಗ ಅಪ್ಪಾಜಿ ಕಡೆನೇ ಮಾತಾಡ್ತೇನೆ ತಗೋ. ಹಾ, ಇಲ್ಲ ಅಂದ್ರೆ ಅಣ್ಣನ ಜೋಡಿ ಮಾತಾಡ್ತೇನೆ. ಏನದು ಅಂತದು? ಅಂಗಡಿ ವಿಚಾರವ, ನನ್ನ ಶಾಪಿನ ವಿಚಾರ ನಿಂಗೆ ಗೊತ್ತಾಕತ್ತೆ ಹೇಳಿದ್ರ? ಹೌದಿಲ್ಲ ಬಿಡು, ಹೋಲಿ. ಆಯ್ತು ಬಿಡು, ಹೋಲಿ ತಗ. ನಮ್ಗೆ ಏನು ಗೊತ್ತು, ನಮ್ಗೇನು ಹೇಳೋರ ಕೇಳೋರ ನೀವು ಎಲ್ಲ, ನೀವು ಅಪ್ಪ ಮಕ್ಕಳು ಉಂಟು. ನಾವು ಈ ಮನೆಗೆ ಒಂಥರ ಲಟ್ಟಕ್ಕಿಂಟು ಲೆಕ್ಕಕ್ಕಿಲ್ಲ ಅನ್ನಂಗೆ ಆಗೇವಿ. ಫೋಟೋ ಶೂಟ್ ಹೆಂಗಾತ?
ಹೌದು ಅಶ್ವಿನಿ, ಫೋಟೋಶೂಟ್ ಹೆಂಗಾತು?
ಓ, ಮಸ್ತ್ ಆತದ. ನಾ ಸ್ಟೇಟಸ್ ಇಟ್ಟಿದ್ನಲ್ಲ ಅದಕ್ಕೆಮ್ಮ, ಮಸ್ತ್ ಆಗೈತೆ ನೋಡ್ರಿ ಫೋಟೋ ಶೂಟ್ ಅಂತರು. ಆಲ್ಬಮ್ ನನಗನ್ಸತಿ ಒಂದು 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 15 ದಿನಾನೇ ಬೇಕು, 15-20 ದಿನ ಬೇಕು ಅವ್ರಿಗೆ ಕೊಡಾಕ ಅದನ್ನ.
ಹೌದಾ?
ಅಯ್ಯೋ, 50,000 ರೂಪಾಯಿ ಅಂತೆ.
50,000ನಾ ಫೋಟೋಗ? ಅದೇಂತದಪ್ಪ, 50,000 ರೂಪಾಯಿ ಅಂದ್ರೆ ಐತೆ ಇಲ್ಲ. ಏನಪ್ಪ, ನಮ್ಮ ಮದ್ವೆಗೂ ನಾವು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸ್ಲೇ ಇಲ್ಲ. ಛೇ, ನೆನಪೇ ಆಗಲಿಲ್ಲ. ಅಯ್ಯೇ, ನೆನಪಾಗಕ್ಕ ನಿಮ್ಮಪ್ಪ ನೆಲ ಹಚ್ಚಿ ಬಿದ್ದಿದ್ದಿಲ್ಲನು? ಆ ಪರ್ಶಿ ಹೊಡೆದು ಬಿದ್ದಿದ್ದ ಪಾಪ ನಿಮ್ಮಪ್ಪ. ಅದ್ರಾಗೆಲ್ಲಿ ಫೋಟೋ ಶೂಟ್ ಮಾಡ್ಸಕ್ ಹೋಗಿ ಮದ್ವಿಗೆ ಒಲ್ಲೆ ಅನ್ನಕತ್ತಿದ್ದಿ ನೀನು. ಏನು ಸಿಕ್ಕತ್ತೆ ಸಿಗಕ್ಕಿಲ್ಲ ಕನ್ನೆ ಜಗತ್ನೇ ನೀನ ಒಬ್ಬೇಕೆ ಅನ್ನಂಗ ನಮ್ಮ ಅರವಿಂದ ನಿನ್ ಗಂಟ ಬಿದ್ದಿದ್ನಲ್ಲ, ಒಪ್ಕ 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 ಅಂತೇಳಿ. ನಿಂಗೆಲ್ಲ ಮನ್ಸಿದ್ರು ಮ್ಯಾಗ ಮ್ಯಾಗ ಒಲ್ಲೆ ಅನ್ನಕತ್ತಿದ್ದಿ. ಕಡೆಗೆ ಅವ್ರು ಒತ್ತಾಯಕ್ಕೆ ಒಪ್ಕೊಂಡು ಮದ್ವೆ ಮಾಡ್ಕೊಂಡಲ್ಲ, ನೆನಪ ಹರಿದೇನ? ಎಲ್ಲರೂ ವಯಸ್ಸಾದ್ಮೇಲೆ ಗ್ರಾಚಾರ ಕೆಟ್ಟಾಗ ನೆಲ ಕಚ್ಚಿ ಬೀಳದೆ. ಏನು ಮಾಡೋಕ್ಕಾಕತ್ ಹೇಳ್ರಿ. ಈಗ ನಾಳೆ ನೀವು ನೆಲ ಕಚ್ಚಿ ಬೀಳ್ಬೋದು. ಏನು ಮಾಡೋಕ್ಕಾಗಲ್ಲ ಅವಾಗ. ಗ್ರಾಚಾರ ನೋಡ್ರಿ, ಒಳ್ಳೆಯವ್ರಿಗೆ ಕಾಲಿಲ್ಲ, ಇನ್ನು ಕೆಟ್ಟವ್ರಿಗೆ ಕಾಲ ಐತೆ. ಅದೇ ಹಾಲು ಕುಡ್ದ ಮಕ್ಳು ಬದುಕಲ್ಲಂತೆ, ಈ ಸಾ ಕುಡ್ದ ಮಕ್ಳು ಬದುಕ್ತಾವ. ನೀವು ಹುಷಾರಾಗಿರ್ರಿ ಯಾವುದಕ್ಕೂ. ಈ ಸ್ವೀಟ್ ತಿನ್ನೋದು, ಎಣ್ಣೆ ಐಟಮ್ಸ್ ತಿನ್ನೋದು ಸ್ವಲ್ಪ ಕಡಿಮೆ ಮಾಡ್ರಿ ಅಮ್ಮ ನೀವು. ಯಾವಾಗ ನೆಲ ಕಚ್ಚಿ ಬೀಳ್ತೀರೋ ಹೇಳೋಕ್ಕಾಗಲ್ಲ. ಅದಕ್ಕೆ ನೋಡು, ದೊಡ್ಡವ್ರು ಸಣ್ಣವ್ರು ಅನ್ನೋದು ಒಂದು ಈಟ್ರ ಗುಂಜಸ್ ಐತೆ ನೋಡಕ್ಕಿಗೆ, ಏನಾರ ಆಯ ಅಳಕೈತೆ ನೋಡಕ್ಕಿಗೆ. ಆ ನೆಲ ಕಚ್ಚಿ ಬೀಳೋದಂತೆ. ನೆಲ ಕಚ್ಚಿ ಬೀಳೋದಂದ್ರೆ ಏನದ? ಅಲ್ಲ ಅಮ್ಮ, ನಾನು ನಿಮಗೇನಂದೆ, ನೆಲ ಕಚ್ಚಿ ಬೀಳೋದಂತ ನೀವೇ ಅಂದ್ರಲ್ಲ. ಅದೇ ಅಪ್ಪಾಜಿಗೆ ಪಾಪ, ನಮ್ಮ ಅಪ್ಪಾಜಿಗೆ ಸ್ಟ್ರೋಕ್ ಆಗಿದ್ದಕ್ಕೆ. ಅದೇ ವಯಸ್ಸಾದ್ಮೇಲೆ ಇವೆಲ್ಲ ಕೆಲವೊಂದ್ಸಲ ಪ್ರಾಬ್ಲಮ್ ಜಾಸ್ತಿ ಅಲ್ಲ, ಕಾರ್ಡಿಯಾ ಅಟ್ಯಾಕ್ ಎಲ್ಲ ಆಕ್ಕಿರ್ತೈತಿ. ಅದಕ್ಕೆ ನಿಮಗೂ ವಯಸ್ಸು ಬೇರೆ ಆಗೈತಿ. ನೀವು ಮೊನ್ನೆ ನೋಡಿದ್ರೆ ಅಷ್ಟು ತಗೊಂಡು ಶಾಂಡ್ಗೆ ಅಂತ ಕರ್ದಿದ್ದ ಐಟಮ್ಸ್ ಅಂತ ಪೂರಿ ಅಂತಂಗೆ ತಿಂತಾನೆ ಇರ್ತೀರಿ, ಸ್ವೀಟನ್ನು ಎಗರ್ರ ಬಿರ್ರಿ ತಿಂತೀರಿ. ಅದಕ್ಕೆ ನಿಮ್ಮ ಹುಷಾರಿನಾಗ ನೀವಿರ್ರಿ ಅಂತ ಹೇಳಿದೆ ಅಷ್ಟೇ. ಅದಕ್ಕೆ ಮತ್ತೆ ನೀವು ನೆಲ ಕಚ್ಚೋದು ಅಂದರೆ ನಾನು ನೆಲ ಕಚ್ಚೋದಂದೆ. ನೀವು ಹೇಳೋದೊಂದು ಮಾಡೋದೊಂದು, ನಿಮ್ಮ ಭಾಷೆ ನನಗೆ ಅರ್ಥ ಆಗಲ್ಲ. <laughs> ಅಶ್ವಿನಿ.
ಹಾ, ಬಂದೆ ಬಂದೆ.
ಭಾರಿ ಮಾತಾಡೋದು ಕಲ್ತಾಳ ನಿನ್ ಸೊಸಿ. ಅಂದ ಅನಸ್ಕೊಳ್ಳೋದು ಚಂದ ಗೇಡಿ ಅಂತೇಳಿ ಬೇಕಿತ್ತ ಇದಕ್ಕಿಗೆ. ಅಲ್ಲ, ನನಗೆ ಸುದ್ದಿ ಗೊತ್ತಾತು. ಥೋ, ಅಶ್ವಿನಿ ಎದ್ದು ಹೋಗೇ ಬಿಟ್ಲು ನೋಡು. ಈ ನಿನ್ನ ಸೊಸಿ ಕಾಲಾಗಿ ಏನಾರ ಮಾತಾಡ್ಬೇಕಂದಾಗ ಮಾತಾಡಕ ನೆನಪಾಗೋದಿಲ್ಲ. ಆ ಪ್ರೀತಮ್ಮ ಹೋಗಿದ್ನಂತಲ್ಲ, ಆ ನನಗೆ ಸುದ್ದಿ ಗೊತ್ತಾತು, ಪ್ರೀತಮ್ಮ ಹೋಗಿದ್ನಂತೆ.
ಅಲ್ಲ ಅದ್ಯಮ್ಮ, ನೀವು ಹೇಳ್ರಿ ನನಗೆ, ನಿಮಗೆ ಸುದ್ದಿ ಇವನ್ ಹೇಳೋರು ಯಾರು ಅಂತ ನಂಗೆ ಅದೇ ಅರ್ಥ ಆಗಲ್ಲ.
ಅಯ್ಯ, ನಿಮಗೆ ಬೇಕಾದವ್ರು ಇದ್ದಾಗ ನಮಗೂ ಬೇಕಾದವ್ರು ಇರ್ತಾರವ, ನಮಗೂ ಹಂಗೆ ಹೇಳೋರು ಇರ್ತಾರ.
ಏನಪ್ಪ, ಸರಿ, ನೀವು ಊರಿಗೆ ಹೋಗ್ತೇನೆ ಅಂದ್ರಲ್ಲ, ತಡ್ರಿ ನಾ ಬಡ ಬಡ ಅಡಿಗೆ ಮುಗಿಸ್ಬೇಕು, ಮತ್ತೆ ಹೋಗಾಕ ಹೊತ್ತಕತ್ತಿ ನಿಮಗೆ ಅಡಿಗೆ ಮಾಡ್ತೇನೆ. ಅಂದ್ರೆ ಅದಿಗೆ ತಪ್ಪಿಕೋಬೇಡ್ರಿ, ಅಂದ್ರೆ ಅಡಿಗೆ ಮಾಡ್ಬಿಟ್ರೆ ಊಟ ಮಾಡೋಕಿರಿ, ಇಲ್ಲಾಂದ್ರೆ ಮತ್ತೆ ಉಂಡ್ಲಂಗ್ ಹೋದ್ರ ಅಂದ್ರೆ ಇವ್ರು ಬಂದು ಬೈತಾರ. ಅದು ಅಲ್ಲದೆ ಹೊಟ್ಟೆ ಹಸ್ಕೊಂಡು ಯಾಕೆ ಹೋಕಿರಿ, ಅದಕ್ಕೆ ಅಡಿಗೆ ಮಾಡಕ್ ಹೋಕ್ಕೇನೆ ಅಂದಿದ್ದೆ. ಆ.
ಹ್ಮ್ ಹ್ಮ್ ಮಾಡಿ ಮಾಡಿ, ಏನೇನು ಮಾಡ್ಬೇಕಂತದ್ಯಾ ಮಾಡು.
ಅಪ್ಪ, ಅವರು ಹೊರಗೆ ಬಂದಾರ, ಒಳಗೆ ಕರೀಲಿ? ಹ್ಞೂ, ಕರಿ. ಒಳ್ಳೆ ಮೆಟೀರಿಯಲ್ ಸಪ್ಲೈ ಮಾಡ್ತೀನಿ ಅಂತ ಹೇಳಾರ. ನಂಗೆ ಅವ್ರ ಮೇಲೆ ಯಾಕೋ ನಂಬಿಕೆ ಐತಪ್ಪ. ನಾ ಅನ್ಕೊಂಡಂಗೆ ಅವ್ರ ಜೊತೆಗೆ ಟೈಅಪ್ ಆದ್ರೆ ನಂಗೆ ಸುಮಾರು ಲಾಭ ಆಗ್ಬೋದು ಅಂತ. ಇದ್ರ ಬಗ್ಗೆ ನೀವೇನಂತೀರಿ ನೋಡ್ರಿ. ಅವ್ರು ಏನಂತದಾರ ಅಂದ್ರೆ ಒಂದು ಸ್ವಲ್ಪ ಅಮೌಂಟು ಜಾಸ್ತಿ ಕೇಳ್ತಾ ಇದಾರೆ. ಅಂದರೆ ಮೆಟೀರಿಯಲ್ ಕ್ವಾಲಿಟಿ ನಮ್ಮದು ಸಖತ್ತಾಗೈತಿ, ಅಮೌಂಟ್ ಸ್ವಲ್ಪ ಜಾಸ್ತಿ ಕೊಡ್ರಿ ಅಂತ. ನೋಡಪ್ಪ, ಇದು ಬಿಸ್ನೆಸ್. ಮಕ ನೋಡ್ತಿದ್ದಂಗ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ಅಷ್ಟು ಸುಲಭವಾಗಿ ಹೇಳಕ್ಕಾಗಲ್ಲ. ಏನ ಸ್ವಲ್ಪ ತಿಳ್ಕೊಬೇಕಾಕತ್ತೆ. ಹ್ಮ್ ಹ್ಮ್ ನೀ ಕರಿ. ಸರಿಯಪ್ಪ, ಕರಿತೀನಿ. ಸರ್ ಬರ್ರಿ. ಧ್ರುವಂತ್ ಸರ್ ಬರ್ರಿ. ಅಪ್ಪ, ಮೀಟ್ ಮಿಸ್ಟರ್ ಧ್ರುವಂತ್. ನಮಸ್ತೆ sir. Nice to meet you Dhruvanth, please sit down. Sir, ನಮ್ಮ ಕಂಪನಿಯ ಪ್ರಾಡಕ್ಟ್ ಪ್ರತಿಯೊಂದು A1 materials ಇದಾವೆ. ಈಗ ಆಲ್ರೆಡಿ ನಾವು ಸುಮಾರು ಕಂಪ್ನಿ ಜೊತೆಗೆ ಟೈಅಪ್ ಆಗಿದ್ದೀವಿ ಸರ್. ಅಂದರೆ ಇವಾಗ ನಿಮ್ಮ ಕಂಪ್ನಿಗೆ ನಾವು ಅಪ್ರೋಚ್ ಮಾಡೋದಕ್ಕೆ ಕಾರಣನೂ ಈ ಒಂದು ಬಿಸ್ನೆಸ್ನ ಇನ್ನೊಂದು ಸ್ವಲ್ಪ ಜಾಸ್ತಿ ಎಸ್ಟಾಬ್ಲಿಷ್ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಸೊ ಅದಕ್ಕೋಸ್ಕರನೇ ನಾವು ನಿಮ್ಮ ಕಂಪ್ನಿಗೆ ಅಪ್ರೋಚ್ ಮಾಡಿರೋದು. ಆಮೇಲೆ ತುಂಬ ಜನ ಹೇಳಿದ್ರು ನಿಮ್ಮ ಕಂಪನಿಯ ಒಂದು ಟರ್ನ್ ಓವರ್ ಪ್ರತಿಯೊಂದು, ನೀವು ಕಸ್ಟಮರ್ಸ್ ಜೊತೆ ನಡ್ಕೊಳ್ಳೋ ರೀತಿ ತುಂಬ ಚೆನ್ನಾಗಿರ್ತೈತಿ, ಭಾಳ ಸ್ಮೂತಾಗಿ ಹ್ಯಾಂಡಲ್ ಮಾಡ್ತೀರಿ ಅಂತ ಗೊತ್ತಾಯ್ತು. ಸೊ ಅದಕ್ಕೋಸ್ಕರ ನಿಮ್ಮ ಕಂಪ್ನಿ ಜೊತೆ ಜಾಯ್ನ್ ಆಗೋಣ ಅಂತ ಬಂದಿದ್ದೆ. ನೀವು ಮತ್ತು ನಾವು ಇಬ್ಬರು ಕಂಪ್ನಿ ಒಂದು ಸದ್ಯಕ್ಕೆ ಒಂದು 5 ವರ್ಷ ಆದರೂ ಟೈಅಪ್ ಆದರೆ ಆಮೇಲೆ ನಿಮಗೆ ಇಷ್ಟ ಆದರೆ ನಮ್ಮ ಜೊತೆ ವ್ಯವಹಾರ ಮುಂದುವರಿಸ್ಬೋದು. ನೋಡಿ ಸರ್, ಏನಂತೀರಾ? ಸ್ಯಾಂಪಲ್ಸ್ ಎಲ್ಲ ನಾನು ಕಳಿಸಿದ್ದೀನಿ ಸರ್ ನಿಮ್ಮ ಗೋಡೌನಲ್ಲಿ. ಅವರು ಇವರು ಅರವಿಂದ್ ಅವರು ಚೆಕ್ ಮಾಡಿದ್ದಾರೆ. ಸೊ ನೀವು ಒಂದ್ಸಲ ಮೆಟೀರಿಯಲ್ಸ್ನ ಚೆಕ್ ಮಾಡಿ ನೋಡಿ, ನಿಮಗೆ ಓಕೆ ಅನಿಸಿದರೆ ನಾನು ಮತ್ತೆ ನಿಮ್ಮ ಜೊತೆ ನಾವು ಅಗ್ರಿಮೆಂಟ್ ಮಾಡಿಕೊಂಡು ವ್ಯವಹಾರ ಮುಂದುವರಿಸ್ಬೋದು.
ನೋಡಿ, ನನ್ಗೇನಪ್ಪ ಅಂದ್ರ ಫಸ್ಟು ನಾವು ಮನೆ ಕಟ್ಕೊಡ್ತೀವಲ್ಲ, ನಾವು ಮನೆ ಕಟ್ಟಕ್ಕೆ ಹಾಕುವಂಥ ಮೆಟೀರಿಯಲ್ಸ್ A1 ಆಗಿರ್ಬೇಕು. ಯಾಕಂದ್ರೆ ಅಲ್ಲಿ ಎಷ್ಟೋ ಸಂಸಾರಗಳು ವಾಸ ಮಾಡ್ತಾವೆ. ನಮಗೊಂದು ರೂಪಾಯಿ ಜಾಸ್ತಿ ಉಳಿತೈತಿ ಅನ್ನೋ ಕಾರಣಕ್ಕೋಸ್ಕರ ನಾವಲ್ಲಿ ದುಡ್ಡು ತಿನ್ನೋದು ಸರಿಯಲ್ಲ. ಕಬ್ಬಣ ಒಳ್ಳೆ ಕ್ವಾಲಿಟಿ ಇರಬೇಕು, ಸಿಮೆಂಟ್ ಒಳ್ಳೆ ಕ್ವಾಲಿಟಿ ಇರಬೇಕು. ಪ್ರತಿಯೊಂದು ಕಿಟಕಿಯಿಂದ ಹಿಡಿದು ಅಲ್ಲಿ ಮನೆಗೆ ಏನು ನಾವು ಬಳಸ್ತೀವಲ್ಲ ಪ್ರತಿಯೊಂದು ಚಲೋ ಕ್ವಾಲಿಟಿದೇ ಬೇಕು ಅಂತ ನಾ ಹೇಳೋದು. ಅವ್ರು ನಮ್ಮ ಹತ್ರ ಕಸ್ಟಮರ್ಸ್ ಪ್ರೀಮಿಯಂ ಕ್ವಾಲಿಟಿ ತಗೊಳ್ತಾರೋ ಅಥವಾ ಸೆಕೆಂಡ್ ಕ್ವಾಲಿಟಿ ತಗೋತಾರೋ, ಅವ್ರು ಯಾವ ಕ್ವಾಲಿಟಿನಾಗೆ ತಗೊಂತಾರೋ ಅದ್ರೊಳಗೂ ಮೋಸ ಆಗ್ಬಾರ್ದು ಅವ್ರಿಗೆ ಅಂತ ನಾ ಅನ್ಕೊಳ್ಳವ. ಒಂಥರ ನಂದು ಟಾಟಾ ಕಂಪನಿಯವರು ಇದಾರಲ್ಲ ಆ ಪಾಲಿಸಿ. ಈಗ ಅವ್ರ ಕಾರ್ ಎಷ್ಟು ಗಟ್ಟಿ ಇದೆ, ಗಟ್ಟಿ ಐತಿ, ಅವರು ಜನರ ಸೇಫ್ಟಿ ನೋಡ್ಕೋತಾರ. ಆ ಥರ ನಮ್ಗೆ.
ಹಾಂ ಸರ್, ನೀವು ಇದ್ರ ಬಗ್ಗೆ ಚಿಂತೆನೇ ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಗೆ ಆಲ್ರೆಡಿ ನೀವು ಯಾವ ಥರ ಏನು ಎತ್ತ ನಿಮ್ಮ ಕಂಪನಿಯಲ್ಲಿ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದಾವೆ ಎಲ್ಲ ತಿಳ್ಕೊಂಡೆ ಸರ್ ನಾನು ಬಂದಿರೋದು. ನಿಮ್ಗೆ ಯಾವತ್ತೂ ಮೆಟೀರಿಯಲ್ಸ್ ಒಳಗೆ ಮೋಸ ಆಗಲ್ಲ.
ಸರಿ, ನಾನು ಫ್ಯಾಕ್ಟ್ರಿಗೆ ಹೋಗಿ ಮೆಟೀರಿಯಲ್ಸ್ ಚೆಕ್ ಮಾಡಿ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ.
ಓಕೆ ಸರ್, ನೀವು ಹ್ಞೂ ಅಂತಂದರೆ ನಾವು ಮುಂದುವರಿಸ್ಬೋದು.
Okay.
Okay sir, bye. ಏನು ಅನಿಸ್ತಪ್ಪ, ನಾನು ನೋಡಿದೆ ಮೆಟೀರಿಯಲ್ಸ್ ಕಬ್ಬಣ, ಸ್ಟೀಲ್ ಪ್ರತಿಯೊಂದು ಚಲೋ ಅದಾವು. ಅದಕ್ಕೆ ಆಮೇಲೆ ಇವ್ರು ಹೇಳಿದ್ರು, ನಾವು ಈಗ ಯಾವುದು ಒಂದು ಅಂದರೆ ಈಗಪ್ಪ ನಾವು ಈಗ ನಾವು ಮನೆ ಕಟ್ಟಿಸ್ಕೊಡ್ತಾ ಇರ್ತೀವಲ್ಲ ಕಸ್ಟಮರ್ಸಿಗೆ, ಅಲ್ಲಿನೇ ಅವ್ರು ಮೆಟೀರಿಯಲ್ ಸಪ್ಲೈ ಮಾಡ್ತಾರಂತೆ. ಬೇಕಂದ್ರೆ ನಮ್ಮ ಗೋಡೌನಿಗೆ ಕಳಿಸಿ ನಾವು ಅದನ್ನ ಮತ್ತೆ ಅಲ್ಲಿಗೆ ತೊಗೊಂಡೋಗೋ ಅವಶ್ಯಕತೆ ಇಲ್ಲ. ಸೀದಾ ಕೆಲಸದ ಜಾಗಕ್ಕೆ ಮೆಟೀರಿಯಲ್ ಸಪ್ಲೈ ಮಾಡ್ತೀವಿ. ಅಲ್ಲಿಂದ ಅವರು ಕಟ್ಟೋರು ಏನಿರ್ತಾರೆ ಅವರು ಉಪಯೋಗಿಸ್ಕೋಬೋದು. ಅದು ಕೂಡ ನಿಮಗೆ ತ್ರಾಸ ತಪ್ತೈತಿ ಅನ್ನೋ ಲೆಕ್ಕಕ್ಕೆ ಹೇಳತ್ತಾರ ಅವ್ರು. ಏನಂತೀಯಪ್ಪ?
ನೋ, ಹಾಗಾದ್ರೆ ಯೋಚನೆ ಮಾಡಬೇಕು. ನೋಡು ಅರವಿಂದ್, ನಾನು ಹೇಳಲೆ ಏನಪ್ಪಾ ಅಂದ್ರೆ, ಈಗ ನಮ್ಮ ಹತ್ರ ಒಂದು ಮಾಲ್ ಐತಿ, ಹೌದಾ? ಆ ಮಾಲ್ ಎಲ್ಲ ಚೆನ್ನಾಗೈತಿ, ಅದ್ರ ಬಗ್ಗೆ ಯಾವುದೇ ಕಂಪ್ಲೇಂಟು ಇಲ್ಲ, ಅದು A1 quality ಅಂತ ನಮಗೆ ಗೊತ್ತಿದ್ರೆ ಏನು, ನಾವು ಅದನ್ನ ಮಾರುವಾಗ ಯಾವುದೇ ರೀತಿ ಕಾಂಪ್ರಮೈಸು ಮಾಡ್ಕೊಳ್ಳಲ್ಲ. ಅದಕ್ಕೆ ಜನ ತಗೊಳ್ಳಿ ಅಂತ ಅವ್ರಿಗೆ ಜಾಸ್ತಿ ಆಫರ್ಸ್ ಕೊಡಕ್ ಹೋಗಲ್ಲ. ಬೇಕಾದ್ರೆ ತಗೋರಿ, ಬೇಡ ಬಿಡ್ರಿ, ನಮ್ಮ ಮಾಲ್ ಚಲೋ ಐತಿ, ನಮಗೆ ಗ್ಯಾರಂಟಿ ಇರ್ತೈತಿ. ಇವ್ರು ಇಷ್ಟೊಂದೆಲ್ಲ ಬಿಟ್ಕೊಡ್ತಾ ಇದಾರ, ಆಮೇಲೆ ಅವ್ರು ಮಾರ್ಕೆಟಿಂಗ್ ಮಾಡೋಕ್ಕೋಸ್ಕರ ಅಲ್ಲಿಗೆ ಕಳಿಸ್ತೀನಿ ಅಂತಾರೆ ಅಂದ್ರೆ ಅವ್ರಿಗೆ ಎಕ್ಸ್ಟ್ರಾ ಚಾರ್ಜ್ ಕೂಡ ಬೀಳ್ತೈತೆ. ಅದು ಇದು ಹೆಂಗಂತ ಗೊತ್ತಾಗೋಲ್ತು.
ಅಪ್ಪಾಜಿ, ಅಂದರೆ ಈಗ ಬಿಸ್ನೆಸ್ ಕಾಂಪಿಟೇಷನ್ ಜಾಸ್ತಿ ಐತಲ್ಲ, ಸೊ ಇದು ಒಂದು ಟ್ರಿಕ್ ಆಗಿರ್ಬೋದು. ನಾವು ಅಲ್ಲಿಗೆ ಕಳಿಸ್ತೀವಿ ಅಂದರೆ ಜಾಸ್ತಿ ಕಂಪ್ನಿಗಳು ನಮ್ಮ ಜೊತೆ ಟೈಪ್ ಆಕಾರ ಅನ್ನೋ ಒಂದು ಬಿಸ್ನೆಸ್ ಟ್ರಿಕ್ ಆಗಿರ್ಬೋದಲ್ಲ, ಏನಂತೀರಿ?
ಇರ್ಬೋದು, ಹೇಳೋಕ್ಕಾಗಲ್ಲ. ಬೇರೆ ಕಂಪ್ನಿಯವ್ರ ಥರ ನಾವು ಯಾಕೆ ಮಾಡಬೇಕು, ನಾವು ಇನ್ನೊಂದು ಸ್ವಲ್ಪ ಅವರಿಗೆ ಸುಲಭವಾಗಿ ಮಾಡಿಕೊಟ್ರೆ ನಮ್ಮ ಹತ್ರ ಜಾಸ್ತಿ ಕಂಪ್ನಿಗಳು ಬರ್ತಾವು ಅಂತಲೂ ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ. ಸರಿ, ನಾನು ಮೆಟೀರಿಯಲ್ಸ್ ಚೆಕ್ ಮಾಡ್ತೀನಿ, ಬಾ ಗೋಡೌನ್ಗೆ ಹೋಗಿ ಬರೋಣ.
ಹೊಸ ಹೊಸ ಪ್ರಾಡಕ್ಟ್ ಬಂದಾಗ ನಾವು ಅದನ್ನ ಯೂಸ್ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಅಂತ.
ಓಕೆ ಓಕೆ, ನಡಿ.
ಅಲ್ಲಲ್ಲ, ಒಟ್ಟಂತೂ ಮಸ್ತ್ ಗೋವಾ, ಗೋಕರ್ಣ, ಹೊನ್ನಾವರ, ಅದು ಯಾವ್ದು ಮತ್ತಿತ್ತ ಯಾವ ಊರು ಎಲ್ಲ ಒಟ್ಟು ಟ್ರಿಪ್ ಹೊಡೆದು ಬಂದ್ರನ್ನ.
ಹೂನ ಟ್ರಿಪ್ ಎಲ್ಲಿ ಟ್ರಿಪ್ ಅಯ್ಯೋ, ಕೆಟ್ಟ ಬಿಸ್ಲಾಗ ಅಡ್ಡಾಡಿದ್ದೆ ಅಡ್ಡಾಡಿದ್ದೆ. ಆ 1 ಅವರ್ ಅದು ಎಲ್ಲಾರ ಹೋಗಿ ನೀನು ಕೆಟ್ಟ ಬಿಸಿಲು ಅಂದ್ರೆ ಬಿಸಿಲು. ಅಯ್ಯೋ ರಾಮ, ಆ ತಲೆ ಕೊಟ್ಟು ನಿಲ್ಲಕ್ಕಾಗಕತ್ತಿದ್ದಲ್ಲ. ಆ ಸುಡ್ತತಿ ಒಂದಳತಿ ಮರಳು, ಆ ನಮನಿ ನೀರು ದೊಡ್ಡದು ಕಣ್ಣು ಬಿಟ್ಟಲ್ಲೆಲ್ಲ ನೀರು ಆ ಸಮುದ್ರದಾಗ. ಹನಿ ಬಾಯಾಗ ಹಾಕಕ್ಕಾಗೋದಿಲ್ಲ. ಏನು ಮಾಡ್ತಿ ಹೇಳು, ಮುಟ್ಟಿದ್ರೆ ಜಿಬಿ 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 ಜಿಬಿ. ಆ ಬಿಸಿಲಿಗೆ ನಾನು ಒಂದು ಹೆಜ್ಜೆ ಕಿತ್ತಿಟ್ಟಿಲ್ಲ ನೋಡಿ ನೀರಾಗ. ತೂತು ತುತ್ತು ತುತ್ತು, ಯವ್ವ ದೇವ್ರೆ, ಉಪ್ಪಟ್ಟು ಉರ್ಲು ಹನಿ ನೀರು ಬಾಯಾಗ ಕುಡಿಯೋಕ್ಕಾಗೋದು. ಕಣ್ಣು ಮುಂದಟ್ ನೀರಿದ್ರು ಬಾಟ್ಲಿ ನೋಡಿದ್ರೆ ಗಾಡ್ಯಾಗ ಬಿಟ್ಟು ಬಂದಾವು. ಮತ್ತೆ ಒದರಿ ಹೋಗಿ ಗಾಡಿ ಬಾಟ್ಲಿ ತಂದು ಕೊಟ್ಟು ಆ ಒಂದು ತೆಂಗಿನ ಮರದ ಬುಡ್ದಾಗ ಕುಂತೆ. ಕಡಿಗೆ ತೆಂಗಿನ ಮರದ ಬುಡ್ದಾಗ ಕುಂತೆ, ಎಲ್ಲಾರ ಹೋಗ್ರಿ, ಎಲ್ಲಾರ ಫೋಟೋ ತೆಗೆಸ್ಕೊರ್ರಿ, ನನ್ನ ಉಸಾಬ್ರಿಗೆ ಬೇಡ ತಗಂತೆ. ಹೋಗೋದು ಹೋಗೇನಿ, ಯಾಕಾರ ಹೋದ್ನೆ ಅನ್ನಂಗೆ ಆತವ ಯವ್ವ ಆತಗ. ಏನು ಬಿಸಿಲು ಬಿಸಿಲು ಬಿಸಿಲು, ಅದ್ರಾಗ ಇವು ಸುಣ್ಣ ಬಣ್ಣ ಬಳ್ಕೊಂಡು ಮಾರಿಗೆ. ಅಯ್ಯೋ ಅಯ್ಯೋ, ನಿನ್ನ ಮಗಳು ಶಾಂತವ ಭಾರಿ ಬಿಲಾಸ್ ಬಿಟ್ಟಾಳ. ತೂ ತು ತು ತು, ಏನು ಲೂಜ್ ಬಿಟ್ಟಾಳ ಅಂದ್ರೆ ಆಕಿನು ಯಾ ನಮಗೆ ಈಗ ಆ ಫೋಟೋ ನೋಡಿದ್ರೆ ಒಬ್ರು ಹೌದ ನಂಗಲ್ಲಿ ನೋಡ್ತಿರ್ಬೇಕಾರೆ ನೀನು.
ಯಾಕ್ರಿ ಅತ್ತೀರ, ಏನತ್ತೆ?
ಅಯ್ಯೋ ದೇವ್ರೆ, ಏನಂತೀಯ ಏನವ ನೀನು? ಎಂತ ಅರಿಬೆ, ಎದಿ ಮ್ಯಾಗ ತೋಳಿಲ್ಲ, ಭುಜದ್ದು ಇದು ಇಲ್ಲ. ಹ ಚೀ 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 ಚೀ, ನಂಗೆ ಹೇಳಾಕ ಒಂದು ನಮ್ಮನಿ ಫೋಟೋ ನೋಡವಂತೆ ತಡಿ ನೀನೆ. ಆಮೇಲೆ ತುಂಡು ಲಂಗ, ಪಿಟ್ಟ ಪ್ಯಾಂಟು, ಅಯ್ಯೋ ದೇವ್ರೇ. ಕೆಲವೊಂದೊಂದು ಚಂದ ಹಾಕೊಂಡ್ಲು, ಕೆಲವೊಂದೊಂದು ಒಂಥರ. ಅಲ್ಲ, ನಮ್ಮ ಗಂಡುಗಳು ತಲೆ ಮ್ಯಾಗಿನ ಸೆರಗು ತೆಗೆದ್ರೆ ನಾಯಿ ಹೊಡ್ದಂಗೆ ಹೊಡಿತಿದ್ರು. ಇವ್ ಏನಪ್ಪ ಇವ ತರುಣನ ಅರುಣನ ಅವನ ಹೆಸರು, ಅವ ಹಾಕೋ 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 ಅನ್ನೋದಕ್ಕಿಗೆ ಅದು ಹೆಂಗ ಏನಪ್ಪ ಈಗಿನ ಕಾಲದ ಗಂಡ ಹೆಂಡ್ತಿ, ಆಗಿನ ಕಾಲದ ಗಂಡ ಹೆಂಡ್ತಿ ಹೊರಗೆ ಬಂದು ನಿಂತು ಹೊಡೆದ್ ಬಿಡು, ಒಳಗೆ ಹೋದ್ರೆ ಹೊಡೆದ್ ಬಿಡು, ಆಮೇಲೆ ತಲೆ ಮೇಗಿನ ಸೆರಗು ತೆಗೆದ್ರೆ ಹೊಡೆದ್ ಬಿಡು. ಗಂಡ ಅಂದ್ಬಿಟ್ರೆ ಮುಗೀತು. ಗಂಡನಿದ್ರಿಗೆ ತಲೆ ಮೇಗಿನ ಸೆರಗು ತೆಗಿಬೇಕು, ಅದು ಮತ್ತೆ ಎಲ್ಲಿ ಹೊರಗೆ ತೆಗಿಯಂಗಿಲ್ಲ. ಹಂಗಿತ್ತು. ಈಗ ಹಂಗಲ್ಲ, ಗಂಡನಿದ್ರಿಗೆ ಏನೂ ಹಾಕೊಳಂಗಿಲ್ಲ, ಹಿಂಗೈತಿ.
ಅಯ್ಯೋ, ಯಾ ಕಾಲದಾಗ ಅದಿಬೇ ಅಮ್ಮ ನೀನು? ಅದೆಲ್ಲ ಹೋತದ ಅಲ್ಲ, ಈಗೆಲ್ಲ ಫ್ಯಾಷನ್ ಮಾಡ್ತಾರ ಹುಡುಗಿಯರು, ಒಂದಕ್ಕೊಂದು ಒಂದಕ್ಕೊಂದು ಮಾಡ್ಕೊಲ್ ಬಿಡು. ನೀನು ಒಂದ್ ಅಲ್ಲೇ ತೆಗಿಸ್ಕೋಬೇಕು ಬೇಡ, ಸಮುದ್ರದ ದಂಡೆ ಕುಂತು ಒಂದು ಮಸ್ತ್ ಫೋಟೋ ಹಿಂಗ.
ಯಾಕಲೆ ಆ ಅಲ್ಲ ಆಡ್ಬಿಟ್ಟಿ, ನಾನು ಒಂದು ತಗ್ಸೀನಿ.
ಹೌದಾ, ಚಲೋ ಆತಲ್ಲ ಮತ್ತೆ.
ನೋಡಪ್ಪ, ನಾನು ಇಬ್ಬರ ಗಂಡ ಐತಿ ಈಗ ಅದಿರಿ, ಹೇಳ್ಬಿಡ್ತೇನೆ ಕೇಳ್ಬಿಡ್ರಿ ಮತ್ತೆ. ನಾಳೆ ನಾನು ಸತ್ತ ಮೇಲೆ.
ಏನ್ ಮಾತಂತ ಮಾತಾಡ್ತೀವಿ? ಸುಮ್ಮನಿರ. ಮದ್ವಿ ಮನಿ ಇಟ್ಕೊಂಡು ಸತ್ರ ತಿಥಿ ಅಂತ ಮಾತಾಡ್ಕೊಂತ ನಾ ಹೇಳ್ತೇನೆ, ನೀನು ಸುಮ್ಮನೆ ಇದ್ಬಿಡು ನೀನು.
ಅಂದ್ಗುಟ್ಲೆ ಸತ್ತು ಬಿಡ್ತೇನೆ ನಾನು. ಅಯ್ಯೋ ದೇವ್ರೆ, ಹಂಗ ಅಂದ್ಗುಟ್ಲೆ ಸಾಯೋದಾಗಿದ್ದು ಭೂಮಿ ಮ್ಯಾಗ ಯಾರು ಬದುಕಿರ್ತಿದ್ದಿಲ್ಲ. ಹಂಗೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನಾ ಇನ್ನೂ ನನ್ನ ಲಕ್ಷ್ಮಿ ಹೊಟ್ಟೆಯಾಗ ಹುಟ್ಟು ಮೊಮ್ಮಕ್ಕಳು ನೋಡಿ ಅವು ಜಾಡಿಸ್ ನನ್ನ ಎದಿಗೆ ಒದ್ದ ಮೇಲೆ ನಾ ಸಾಯೋದು, ಗೊತ್ತನ?
ಆತ, ಅದನ್ನ ಯಾಕೆ ಮಾತಾಡತ್ತೀಗ?
ಹೇಳ, ಆ ಸಮುದ್ರ ಮುಂದೆ ಕುಂತು ಆ ಒಂದೇ ಒಂದು ಫೋಟೋ ತೆಗೆಸ್ಕೊಂಡೇನಿ. ಅವತ್ತೊಂದು ಹಸಿರು ಬಣ್ಣದ ಸೀರೆನೇ ಅದ ಹುಟ್ಟಿದ್ದೆ, ಬರೀ ಚಂದನೂ ಆಗಿತ್ತು. ಹಸಿರು ಬಣ್ಣದ ಸೀರೆ ಹುಟ್ಟೇನಿ, ಚಂದಾಗಿತ್ತು. ಆ ಫೋಟೋನೇ ಹಾರ ಹಾಕ್ಸಿ, ಪೇಮ್ ಹಾಕ್ಸಿ, ಏನು ಲೈಟಿಗೆ ಲೈಟಿನ ಅದು ಫೋಟೋದ ಸುತ್ತಲೂ ಜಿಗಿ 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 ಲೈಟ್ ಇರ್ಬೇಕು. ಒಂದ್ಸಲ ಹಳದಿ ಕಲರ್ ಬರ್ಬೇಕು, ಒಂದ್ಸಲ ನೀಲಿ ಕಲರ್ ಬರ್ಬೇಕು, ಒಂದ್ಸಲ ಬಿಳೆ ಕಲರ್ ಬರ್ಬೇಕು. ಹಿಂಗೆ ಪಕ್ಕ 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 ಲೈಟ್ ಹೊಡಿ ಹಂಗೆ ಫೋಟೋ ಮಾಡಿಸಿ ಆ ಸಮುದ್ರ ಮುಂದಿರೋ ಫೋಟೋನೇ ಇಡ್ಬೇಕು. ಎಲ್ಲರೂ ಬರೀ ಹಂಗ ಪಾಸ್ಪೋರ್ಟ್ ಫೋಟೋ ಹಾಕಿದ್ರೆ ನಂದು ಸಮುದ್ರ ಮುಂದಿರೋ ಫೋಟೋ ಹಾಕ್ಬೇಕು ನೀನು. ಏನು ಮನ್ಯಾಗ ಬಂದರೆಲ್ಲ ಫೋಟೋ ನೋಡಿ ಒಂದು ಮಿನಿಟ್ ಅದನ್ನ ನೋಡ್ತಿರ್ಬೇಕು ದಿನಕ್ಕೆ ಬಂದಾರ.
ಅಲ್ವೇ, ಆ ನಮ್ನಿ ಪಕ್ಕ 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 ಅನ್ನಂಗ್ ಲೈಟ್ ಇಟ್ಬಿಟ್ರೆ ಫೋಟೋದಾಗ ನೀನ್ ಕಾಣ್ ಕುಕ್ಕಂಗಿಲ್ಲ. ಆ ನೆಮ್ನೆ ನಿದ್ದೆ ಹೆಂಗ್ ಮಾಡ್ತಿ? ಎದ್ ಬಂದ್ ಲೈಟ್ ಆರಸ್ರೇ ಅನ್ನೋ ಹಂಗಾಕತ್ ನೋಡು. ಓ ಗಿರ್ಜಿ, ಸುಮ್ಮನೆ ಇರ್ಲೆ, ಬರೀ ನಕಲಿನ ನೋಡಿ ನಿನಗರ. ಅಲ್ಲ ಅತ್ತಿಯರ, ಈಗ ಒಟ್ಟೆಲ್ಲ ಚಲೋ ಆತಲ್ಲ?
ಹ್ಞೂನವ, ಹೋಗಿ ಬಂದ್ವಿ. ಆ ಅಶ್ವಿನಿ, ಆ ಪ್ರೀತಮ್ಮ ಏನಂಗ ಜೊತೆ ಕುಂತ್ ಮಾತಾಡೋದೇನು, ಅವರಿಬ್ರು ಅಷ್ಟು ಹೊಕ್ಕಾಡೋದೇನು, ಅವ್ರ ಮದುವೆ ಮುರಿದು ಬಿದ್ದೈತೆ ಅಂತ ಅನ್ಸಂಗೆ ಅಲ್ ಬಿಡವ. ಒಂದನೇ ದಿನ ಅವ್ರವ್ರ ಪಾಡಿಗೆ ಅವ್ರಿದ್ರು, ಎರಡನೇ ದಿನ ಅದು ಎಂತ ಕಲೋಜು ಕಲೋಜು ಕಲೋಜು, ಅಬ್ಬಬ್ಬಬ್ಬ ಏನಂಗ ಹೊಟ್ಟೆಯಾಗ ಬಾಯಾಗ ಬರ್ತಿದ್ರು ನೋಡು. ಹಂಗ ಏನಪ್ಪ ಇವು ಏನ ಅವ್ರಿಗೆ ಮದುವೆ ಮುರಿದೈತೆ ಅಂದ್ಮೇಲೆ ಅವ್ರನ್ನ ಅದಕ್ಕೋ ನಡಕ್ ಸೇರ್ಸ್ಕೊಂಬರ್ಬೇಕು. ಏನು ಕಣ್ಣಲ್ಲಿ ನೋಡೋದಷ್ಟೇ, ನಮ್ಗೇನು ಕೇಳೋದಲ್ಲ ಮಾಡೋದಲ್ಲ, ಏನಾರ ಮಾಡ್ಕೊಲ್ಲ ವಯಸ್ಸೇನು.
ಹೌದಾ? ಹಂಗಾರೆ ನಾಳಿಂದ ಅಂಗಡಿಗೆ ಹೋಗ್ಬೇಕು. Shantakka, ಆ ಕಮಲ ಹೋದಾಳಲ್ಲ, ತಲೆ ಹಿಡಿಸಿದ್ಲು ಒಂದು ಬರ ಅಂದ್ರ ಅದಕ್ಕೆ ಆ ಚಾದಾಗ ಆಮೇಲೆ ಅದೊಂದು ಜ್ಯೂಸ್ ತರಿಸ್ಕೊಳಕ್ ಹೇಳಿದ್ಲು ಮನೆ. ಅದ್ರಾಗ ಎರಡರಾಗೂ ಇದು ಏನದ ಹೊಟ್ಟೆ ಜಾಡ್ಸೋದು ಬೇದಿಗುಳಿಗೆ ಹಾಕ್ಬಿಟ್ಟೆ. ತಿಂದು ಕಾಸ್ಲೆ ಒದ್ದಾಡಿ ಅಂಗಡಿಗೆ ಬಂದಿಲ್ಲ. ವಾಮಾನ್ಗೇಡಿ ಸುಮ್ಮನಿರ್ ನೀನ್, ನಿಂಗೆ ಹೆಂಗ್ ಗೊತ್ತೈತಿ ಅಂತ ಟಾರ್ಚರ್ ಕೊಟ್ಟಾಳ ಗೊತ್ತನ ಈಕಿ? ಆಕೇನ್ ಕುದುರೆ ಜುಟ್ನಕೇನ್ ಕಡಿಮೆ ಇಲ್ಲಕಿ.